ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಬುರುಡೆ ಬುರುಡೆ ಬುರುಡೆ, ಎಷ್ಟು ದಿನ ಮಾಸ್ಕ್ ಮ್ಯಾನ್ ಬಿಟ್ಟಿದ್ದೆಲ್ಲ ಬುರುಡೇನ ಅನ್ನೋ ಅನುಮಾನ ದಟ್ಟವಾಗ್ತಾ ಇದೆ. ಯಾಕಂದ್ರೆ ಧರ್ಮಸ್ಥಳದ ಬುರುಡೆ ರಹಸ್ಯ ಬಿಚ್ಚಿಡ್ತೀನಿ ಅಂತ ಬಂದವನೇ ಈಗ SIT ಕೈಯಲ್ಲಿ ತಗ್ಲಾಕೊಂಡಿದ್ದಾನೆ. ಬರೋಬ್ಬರಿ ಒಂದ್ ತಿಂಗಳಿಂದ ಇಡೀ ರಾಜ್ಯದ ಜನರನ್ನ ತುದಿಗಾಲಲ್ಲಿ ನಿಲ್ಲಿಸಿದ್ದ ಬುರುಡೆ ಶೂರ SIT ಕೈಗೆ ಸಿಕ್ಕು ವಿಲವಿಲ ಅಂತಿದ್ದಾನೆ. ಬುರುಡೆ ತೋರ್ಸೋದಿರ್ಲಿ, ತನ್ನ ಬುಡ ಉಳಿಸ್ಕೊಂಡ್ರೆ ಸಾಕು ಅನ್ನೋ ಹಂತಕ್ಕೆ ಬಂದ್ ನಿಂತಿದ್ದಾನೆ. ಬುರುಡೆ ದಾಸಯ್ಯನನ್ನ ಬಂಧಿಸಿರೋ SIT ಅಧಿಕಾರಿಗಳು 10 ದಿನ ತಮ್ಮ ವಶಕ್ಕೆ ಪಡೆದಿದ್ದಾರೆ. ಇಂತಹದ್ದೊಂದು ದಿನ ಬರುತ್ತೆ ಅಂತ ಮಾಸ್ಕ್ ಮ್ಯಾನ್ ಕನಸಲ್ಲೂ ಊಹಿಸಿದ್ನೋ ಇಲ್ವೋ. ಯಾಕಂದ್ರೆ ಕಳೆದೊಂದು ತಿಂಗಳಿಂದ ಈತ ಹೇಳಿದ್ದೇ ಸತ್ಯ ಅಂತ ಅದೆಷ್ಟೋ ಜನ ನಂಬ್ಕೊಂಡಿದ್ರು. ಈತ ತೋರಿಸಿದ ಜಾಗದಲ್ಲಿ ಒಂದಿಷ್ಟೂ ಬಿಡದೆ ಜಾಲಾಡಿದ್ರು. ಆದ್ರೆ ಸಿಕ್ಕಿದ್ದು ಬರೀ ಮಣ್ಣು. ಹೀಗಾಗಿ ಹುಡುಕಾಟಕ್ಕೆ ಬ್ರೇಕ್ ಹಾಕಿ ಬುರುಡೆ ಶೂರನ ಬುಡಕ್ಕೆ ಬಿಸ್ನೀರ್ ಕಾಯಿಸ್ತಿದ್ದಂತೆ ಹತ್ತಾರು ಕಥೆಗಳನ್ನ ಕಕ್ಕಿದ್ದಾನಂತೆ. ಹೀಗಾಗಿಯೇ ಈಗ ಬುರುಡೆ ತೋರಿಸ್ತೀನಿ ಅಂತ ಬಂದವನ ಬುಡಕ್ಕೆ ಬುರುಡೆ ಬಾಂಬ್ ಬಿದ್ದಿರೋದು. ನಿನ್ನೆ ಮಧ್ಯಾಹ್ನ 2 ಗಂಟೆಯಿಂದ ಮಾಸ್ಕ್ ಮ್ಯಾನ್ ವಿಚಾರಣೆ ಶುರು ಮಾಡಿದ SIT ಅಧಿಕಾರಿಗಳು ಬೆಳಗ್ಗಿನ ಜಾವ 5:30ವರೆಗೂ ಡ್ರಿಲ್ ಮಾಡಿದ್ರು. ಯಾವಾಗ ಪೊಲೀಸರು ಈತನ ಜನ್ಮ ಜಾಲಾಡೋದಕ್ಕೆ ನಿಂತ್ರೋ ಒಂದೊಂದೇ ರಹಸ್ಯ ಬಿಚ್ಚಿಟ್ಟಿದ್ದಾನೆ. ಆತ್ಮೀಯರೇ, ರಾತ್ರಿ ಇಡೀ ವಿಚಾರಣೆ ನಡೆಸಿದ SIT ಅಧಿಕಾರಿಗಳು ಬೆಳಗ್ಗೆ 9:30 ಸುಮಾರಿಗೆ ಮಾಸ್ಕ್ ಮ್ಯಾನ್ನ ಬಂಧಿಸಿದ್ರು. ಯಾಕಂದ್ರೆ ವಿಚಾರಣೆ ವೇಳೆ ಕ್ಷೇತ್ರದ ವಿರುದ್ಧ ದುರುದ್ದೇಶದ ಪಿತೂರಿ ಮಾಡಿದ್ದಾರೆ ಅನ್ನೋ ಮಾಹಿತಿ ಕಲೆ ಹಾಕಿದ್ರು. ಜೊತೆಗೆ ಬುರುಡೆ ತಂದ್ಕೊಟ್ಟಿದ್ದೆ ಇವನ ಪಾಲಿಗೆ ಕಂಟಕವಾಗಿತ್ತು. ಹೀಗಾಗಿ ಮಾಸ್ಕ್ ಮ್ಯಾನ್ನ ಲಾಕ್ ಮಾಡಿದ್ರು. ಯಾವಾಗ ಮಾಸ್ಕ್ ಮ್ಯಾನ್ನ ಅರೆಸ್ಟ್ ಮಾಡಲಾಯಿತು, ಆಗಲೇ ಈತನ ಅಸಲಿ ಕಹಾನಿ ಬಿಚ್ಕೊಳ್ಳೋದಕ್ಕೆ ಶುರುವಾಯಿತು. ಬೆಳಿಗ್ಗೆ 10 ಗಂಟೆ ಸುಮಾರಿಗೆ ಮಾಸ್ಕ್ ಮ್ಯಾನ್ನ ಅಸಲಿ ಹೆಸರು ರಿವೀಲ್ ಆಯಿತು. ಮಂಡ್ಯ ತಾಲೂಕಿನ ಚಿಕ್ಕಬೆಳ್ಳಿ ನಿವಾಸಿ ಚಿನ್ನಯ್ಯನೇ ಈ ಮಾಸ್ಕ್ ಮ್ಯಾನ್ ಅನ್ನೋದು ಜಗಜ್ಜಾಹೀರಾಯಿತು. ಬೆಳಗ್ಗೆ 10:15 ಸುಮಾರಿಗೆ SIT ಕಚೇರಿಯಿಂದ ಕರ್ಕೊಂಡು ಹೊರಟ ಅಧಿಕಾರಿಗಳು ಬೆಳ್ತಂಗಡಿಯ ಸರ್ಕಾರಿ ಆಸ್ಪತ್ರೆಯಲ್ಲಿ ವೈದ್ಯಕೀಯ ಪರೀಕ್ಷೆ ನಡೆಸಿದ್ರು. ಇನ್ಸ್ಪೆಕ್ಟರ್ ಮಂಜುನಾಥ್ ಗೌಡ ನೇತೃತ್ವದಲ್ಲೇ ವೈದ್ಯಕೀಯ ಪರೀಕ್ಷೆ ನಡೆಸಲಾಯಿತು. ಆಸ್ಪತ್ರೆ ಮುಂದೆ ಜನ ಸೇರಿದ್ರಿಂದ ಬೇರೊಂದು ಗೇಟ್ನಲ್ಲಿ ಚಿನ್ನಯ್ಯನನ್ನ ಬೆಳ್ತಂಗಡಿ ಕೋರ್ಟಿಗೆ ಕರೆದೊಯ್ದ್ರು. ಬಳಿಕ ಬೆಳಗ್ಗೆ 11 ಗಂಟೆಗೆ ಆರೋಪಿ ಚಿನ್ನಯ್ಯನನ್ನ SIT ಅಧಿಕಾರಿಗಳು ಬೆಳ್ತಂಗಡಿ ಕೋರ್ಟ್ಗೆ ಹಾಜರುಪಡಿಸಿದ್ರು. ಈ ವೇಳೆ ಮಾಸ್ಕ್ ಮ್ಯಾನ್ ವಿರುದ್ಧ SIT ಪರ ವಕೀಲರು ಆರೋಪಗಳ ಸುರಿಮಳೆಗೈದ್ರು. ಆರೋಪಿ ಹಿಂದೆ ಸಾಕಷ್ಟು ಜನರಿದ್ದಾರೆ, ಹೀಗಾಗಿ ಹೆಚ್ಚಿನ ತನಿಖೆಯ ಅವಶ್ಯಕತೆ ಇದೆ. 10 ದಿನ ಪೊಲೀಸ್ ಕಸ್ಟಡಿಗೆ ನೀಡಬೇಕು ಅಂತ ಮನವಿ ಮಾಡಿತು.
ಆರೋಪಿ ಚಿನ್ನಯ್ಯನನ್ನ ನ್ಯಾಯಾಧೀಶರು ಪ್ರಶ್ನಿಸುತ್ತಿದ್ದಂತೆ ತಡಬಡಾಯಿಸೋದಕ್ಕೆ ಶುರು ಮಾಡ್ದ. ಸತತ 2 ಗಂಟೆಗೂ ಹೆಚ್ಚು ಕಾಲ ನಡೆದ ವಿಚಾರಣೆಯಲ್ಲಿ ಆರೋಪಿ ಸ್ವಇಚ್ಛಾ ಹೇಳಿಕೆಯನ್ನ ನ್ಯಾಯಾಧೀಶರು ದಾಖಲಿಸಿದ್ದಾರೆ. ವಾದ ಪ್ರತಿವಾದ ಆಲಿಸಿದ ನ್ಯಾಯಾಲಯ ಆರೋಪಿಯನ್ನ 10 ದಿನ ಪೊಲೀಸ್ ಕಸ್ಟಡಿಗೆ ನೀಡಿತು. ಯಾವಾಗ ಇಡೀ ಪ್ರಕರಣ ಚಿನ್ನಯ್ಯನ ಸುತ್ತವೇ ಗಿರಿಕಿ ಹೊಡೆಯೋದಕ್ಕೆ ಶುರುವಾಯಿತು, ಬಿಗಿ ಭದ್ರತೆಯಲ್ಲಿ ಕರೆದೊಯ್ದಿದ್ದಾರೆ. ಮುಂದಿನ 10 ದಿನಗಳ ಕಾಲ SIT ಅಧಿಕಾರಿಗಳು ಚಿನ್ನಯ್ಯನಿಗೆ ಫುಲ್ ಡ್ರಿಲ್ ಮಾಡಲಿದ್ದಾರೆ. ಆತ್ಮೀಯರೇ, ಯಾವಾಗ ಮಾಸ್ಕ್ ಮ್ಯಾನ್ ಚಿನ್ನಯ್ಯನನ್ನ SIT ತಮ್ಮ ಕಸ್ಟಡಿಗೆ ಪಡೆಯಿತೋ, ಆತ ಮಾಸ್ಕ್ ಮ್ಯಾನ್ ಅಣ್ಣ ತಾನಾಸಿಯನ್ನು ಅಧಿಕಾರಿಗಳು ವಶಕ್ಕೆ ಪಡೆದಿದ್ದಾರೆ. SIT ಅಧಿಕಾರಿಗಳು ತಾನಾಸಿ ಮನೆಗೆ ಹೋಗೋದ್ರೊಳಗೆ ಕೆಲಸಕ್ಕೆ ಹೋಗಿದ್ದ. ಹೀಗಾಗಿ ತಾನಾಸಿ ಕೆಲಸ ಮಾಡ್ತಾ ಇದ್ದ ಜಾಗಕ್ಕೆ ಹೋದ ಪೊಲೀಸರು ವಶಕ್ಕೆ ಪಡೆದು SIT ಕಚೇರಿಯಲ್ಲಿ ವಿಚಾರಣೆ ನಡೆಸಿದ್ದಾರೆ. ಮಾಸ್ಕ್ ಮ್ಯಾನ್ ಚಿನ್ನಯ್ಯನ ಪಾಲಿಗೆ ಬುರುಡೆ ತಂದ್ಕೊಟ್ಟಿದ್ದೇ ಕಂಟಕವಾಗಿದೆ. ಜುಲೈ 11ರಂದು ಕೋರ್ಟ್ ಮುಂದೆ ಹಾಜರಾಗಿದ್ದ ಚಿನ್ನಯ್ಯ ನಾನೇ ಈ ಬುರುಡೆಯನ್ನ ಅಗೆದು ತಂದಿದ್ದು ಅಂದಿದ್ದ. ಆದ್ರೆ SIT ವಿಚಾರಣೆ ವೇಳೆ ಯಾರೋ ತಂದ್ಕೊಟ್ಟಿದ್ದು ಅಂತ ಹೇಳಿದ್ದಾನಂತೆ. ನಾನೇ ಬುರುಡೆ ಅಗೆದು ತಂದಿದ್ದು ಅಂತ ಚಿನ್ನಯ್ಯ ಹೇಳಿದ್ರಿಂದ ಇದರ ಆಧಾರದ ಮೇಲೆಯೇ FSLಗೆ ಕಳಿಸಿ ಉತ್ಖನನ ಕಾರ್ಯವನ್ನ SIT ಶುರು ಮಾಡಿತ್ತು. ಆಮೇಲೆ ನಿರಂತರ ತನಿಖೆ ಶುರು ಮಾಡ್ತಾ ಇದ್ದಂತೆ ತಾನ್ ತಂದ ಬುರುಡೆಯ ಬಗ್ಗೆ ಗೊಂದಲಕಾರಿ ಹೇಳಿಕೆ ನೀಡೋದಕ್ಕೆ ಶುರು ಮಾಡ್ತಾನೆ. ಎಲ್ಲಿಂದ ಬುರುಡೆ ತಂದೆ ಅನ್ನೋದರ ಬಗ್ಗೆ ಎಲ್ಲೂ ಬಾಯಿ ಬಿಡಲ್ಲ. ಹೀಗಾಗಿ ಡಿಜಿಪಿ ಮೊಹಾಂತಿಯೇ ಹೆಚ್ಚಿನ ವಿಚಾರಣೆಗೆ ಎಂಟ್ರಿ ಕೊಡ್ತಾರೆ. ಈ ವೇಳೆ ಬುರುಡೆ ನಾನು ಅಗೆ ತಂದಿಲ್ಲ ಅಂತ ಅಸಲಿ ಕಹಾನಿಯನ್ನ ಬಾಯ್ಬಿಟ್ಟಿದ್ದ. ಹೀಗಾಗಿ ಸುಳ್ಳು ಸಾಕ್ಷ್ಯ ಮತ್ತು ಸುಳ್ಳು ಹೇಳಿಕೆ ನೀಡಿದ ಆಧಾರದಲ್ಲಿ ಮಾಸ್ಕ್ ಮ್ಯಾನ್ ಚಿನ್ನಯ್ಯನನ್ನ ಅರೆಸ್ಟ್ ಮಾಡಲಾಗಿದೆ. ಒಟ್ನಲ್ಲಿ ಎಷ್ಟು ದಿನ ಬುರುಡೆ ಬಿಟ್ಟ ಚಿನ್ನಯ್ಯನ ಪಾಲಿಗೆ ಈಗ ಅಸಲಿ ಶಿವತಾಂಡವ ಶುರುವಾಗಿದೆ. ಇನ್ನು ಯಾರ್ಯಾರ ಹೆಸರು ಕೇಳ್ಬರುತ್ತೋ ಕಾದ್ ನೋಡಬೇಕು. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.